ಕನ್ನಡತಿ ಮೂಲಕ ಮೋಡಿ ಮಾಡಿದಂತ ನಟಿ ಪ್ರತಿಯೊಬ್ಬರಿಗೂ ಸಹ ಗೊತ್ತಿದೆ ಅಲ್ವಾ? ನಟಿ Ranjani ರಾಘವನ್ ಗರ್ಭಿಣಿಯಾಗಿದ್ದಾರೆ ಅಂತ ಕೇಳೋದಾದ್ರೆ ಅದು ಸಿನಿಮಾದಲ್ಲಿ. ಎಸ್ ಹೌದು, ಇವತ್ತು ಕ್ಯಾಂಗರೋ ಅಂತ ಒಂದು ಅದ್ಭುತ ಸಿನಿಮಾ ರಿಲೀಸ್ ಆಗಿದೆ. ಸಸ್ಪೆನ್ಸ್ ಥ್ರಿಲ್ಲರ್ ಇರುವಂತ ಅದ್ಭುತವಾದಂತ ಸೆಂಟಿಮೆಂಟಲ್ ಸಿನಿಮಾ ಇದಾಗಿರುತ್ತೆ. ಮಿಸ್ ಮಾಡದ ಎಲ್ಲರೂ ಕೂಡ ನೋಡಿ. ಇದರಲ್ಲಿ ಅದ್ಭುತವಾಗಿ ಒಂದು ಗರ್ಭಿಣಿಯ ಒಂದು ಪಾತ್ರವನ್ನು ಸಹ ಮಾಡಿದ್ದಾರೆ. ತುಂಬಾನೇ ಸಖತ್ತಾಗಿ ಅಭಿನಯ ಮಾಡಿದ್ದಾರೆ. ಆದಿತ್ಯ ಅವರೊಟ್ಟಿಗೆ ಫಸ್ಟ್ ಟೈಮ್ ಸ್ಕ್ರೀನ್ ಶೇರ್ ಮಾಡ್ಕೊಂಡಿರುವುದು Ranjani ರಾಘವನ್. ಕನ್ನಡತಿಯಲ್ಲಿ ನಾವು ಇವರನ್ನ ತುಂಬಾನೇ ಚೆನ್ನಾಗಿ ಒಂದು ಟೀಚರ್ ಆಗಿ ನೋಡಿದ್ವಿ. ಆದ್ರೆ ಇದೀಗ ಸಿನಿಮಾಗಳಲ್ಲಿಯೂ ಕೂಡ ನೋಡ್ಬೋದು, ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು, ಒಳ್ಳೊಳ್ಳೆ ಸಿನಿಮಾಗಳು ಕೂಡ ಬರ್ತಿದೆ. Ranjani ಅವರು ಕೂಡ ಸೂಪರ್ ಆಗಿ ನಡೆಸ್ತಾ ಇದ್ದಾರೆ. ದಿನನಿತ್ಯ ಶೂಟಿಂಗ್ ನಲ್ಲಿ ಭಾಗಿಯಾಗುವಂತ Ranjani ಅವರು ಇದೀಗ ಫಸ್ಟ್ ಟೈಮ್ ಅಭಿಮಾನಿಗಳ ಜೊತೆ ಮೊದಲ ದಿನದ ಒಂದು ಶೋನ ಕೂಡ ನೋಡಿದ್ದಾರೆ. ಬಹಳಷ್ಟು ಖುಷಿಯಾಗಿದ್ದಾರೆ. ಒಂದು ರೀತಿಯ ಸಂಭ್ರಮಾಚರಣೆ ಕಂಪ್ಲೀಟ್ ಒಂದು ಟೀಮ್ ಜೊತೆಗೆ ಅಂತಾನೆ ಹೇಳ್ಬೋದು. ಎಸ್ ಹೌದು, ಕಂಪ್ಲೀಟ್ ಒಂದು ಟೀಮ್ ಇದೀಗ ಜನರ ಜೊತೆ ಬೆರೆತು ಸಿನಿಮಾವನ್ನ ನೋಡಿದ್ದಾರೆ. ಕ್ಯಾಂಗ್ರೋ ಅಂತ ಒಂದು ಸಿನಿಮಾ ಜನರು ಕೂಡ ಒಳ್ಳೆ ರೆಸ್ಪಾನ್ಸ್ ಅನ್ನ ನೀಡ್ತಿದ್ದಾರೆ. ಎಲ್ಲಾ ಕಡೆ ಒಂದು ಹೌಸ್ಫುಲ್ ಪ್ರದರ್ಶನ. ಬೆಂಗಳೂರಿನಲ್ಲಿ ಉತ್ತಮವಾದಂತ ರೆಸ್ಪಾನ್ಸ್ ಸಿಕ್ಕಿದೆ. ಸಾಕಷ್ಟು ಜನ ಬಂದು ಸಿನಿಮಾ ನೋಡಿ ವಿಶಸ್ ಗಳನ್ನ ತಿಳಿಸ್ತಾ ಇದ್ದಾರೆ. ವಿಶಸ್ ಗಳನ್ನ ತಿಳಿಸಿ ನಂತರದಲ್ಲಿ ಹಾಗೆ ಒಂದು ಸೆಲ್ಫಿ ಫೋಟೋವನ್ನು ಕೂಡ ಕ್ಲಿಕ್ಕಿಸ್ಕೊಳ್ತಾ ಇದ್ದಾರೆ. Ranjani ಅವರ ಒಂದು ಗರ್ಭಿಣಿಯ ಪಾತ್ರವನ್ನು ಸಹ ಮಾಡಿದ್ದಾರೆ. ಇದರಲ್ಲಿ ಅದ್ಭುತವಾದಂತಹ ಪಾತ್ರ Ranjani ಅವರದಾಗಿರುತ್ತೆ. ಒಂದು ಗರ್ಭಿಣಿಯಾಗಿರುವಂತಹ ಪೋಸ್ಟರ್ ಕೂಡ ರಿಲೀಸ್ ಮಾಡಿದ್ದಾರೆ. ತುಂಬಾನೇ ಕುತೂಹಲವನ್ನ ಮೂಡಿಸಿದೆ. ಕ್ಯಾಂಗ್ರೋ ಎಂಬ ಒಂದು ಅದ್ಭುತ ಒಂದು ವಿಶೇಷವಾದಂತ ಶೀರ್ಷಿಕೆಯನ್ನು ಕೂಡ ಒಂದು ಸಿನಿಮಾಗೆ ಇಟ್ಟಿದ್ದಾರೆ. Ranjani ಅವರು ಕೂಡ ಸಖತ್ತಾಗಿ ನಟಿಸಿದ್ದಾರಂತೆ. ನೋಡಿದವರೆಲ್ಲರೂ ಕೂಡ ಒಳ್ಳೆ ರೆಸ್ಪಾನ್ಸ್, ಒಳ್ಳೆ ರಿಯಾಕ್ಷನ್ ಕೂಡ ಕೊಡ್ತಾ ಇದ್ದಾರೆ. ಹೀಗಾಗಿ ಮಿಸ್ ಮಾಡದೆ ಎಲ್ಲರೂ ಕೂಡ ನೋಡಿ. ನೀವು ಕೂಡ ಸಿನಿಮಾ ನೋಡ್ತೀರಾ, ನಿಮಗೂ ಕೂಡ Ranjani ಇಷ್ಟನ? ಕನ್ನಡತಿ ಭುವಿ ಅಂತಾನೆ ಫೇಮಸ್ ಆಗಿದ್ರು. ಈಗ Ranjani ಅವರು ಸಿನಿಮಾಗಳಲ್ಲಿ ಮಿಂಚ್ತಾ ಇದ್ದಾರೆ.